ಶಕ್ತಿ ಜಗಜ್ಜನನಿ ಬಂಡಲ ತಪ್ಪವಾದ ಅವಗನ್ನಾಡು ಅಧಿಕಾರ ಪ್ರಕಾರವಾದ ಬ್ರಹ್ಮೆ ವಿಷ್ಣು ಮಹೇಶ್ವರೇ ಬಂಪುನ ಚಿತ್ರ ಮೂಜಿ ಮೂರ್ತನ ಸೃಷ್ಟಿಕರ್ತೆದಿಂದ ಮಂಡಲ ತಪ್ಪಾವದು. ಅಧಿಕಾರ ಸಾನ್ನಿಧ್ಯ ಪ್ರಕಾರವಾದ ಬಂಪುಣದ ಹುಟ್ಟುದು ಮಂತ್ರಿಗೆ ಅಧಿಕಾರ ಪ್ರಕಾರವಾದ ಒಲಿಯೋದು. ಕುಂಟಾಲ ಮಂತ್ರಿ ಕುಂಟಾಲ ಜಂತ್ರಿ ದುಮ್ಮಿದೇವರ ಎಡಬಾಗುಡು ಮನದೇವರ ಬಲಬಾಗುಡು ಅಧಿಕಾರ ಪ್ರಕಾರ ಮಾಯುನೋಯಿ ಪ್ರಕಾರ ಆರಾಧನೆ ಮತ್ತೊಂದು ಬರ್ತೀರಿ. ಮಾಯುನೋಯಿ ಪ್ರಕಾರ ಆರಾಧನೆ ಮತ್ತೊಂದು ಬರ್ಪುನ ಚಿತ್ರ ಕಾಲುಡು ಅರ್ರ ಮಂತ್ರಗೆ ಒಲಿದು ಬರ್ತೆ. ಮಂತ್ರಗೆ ಒಲಿದು ಬರ್ತನಲ್ಲಿ ಮಂತ್ರಮೂರ್ತಿಯಿಂದ ಬಂದ್ಪುನ ಪುದರನು ದಿಯೇರಿ. ದುಮ್ಮಿದೇವರ ಎಡಬಾಗುಡು ಮನದೇವರ ಬಲಬಾಗುಡು ನಮ್ಮದು ಆರಾಧನೆ ಮತ್ತೊಂದು ಬರ್ತೀರಿ. ಕಲಿಯುಗದ ಅಂತ್ಯವರ್ಪುನ ಚಿತ್ರನ ಕಾಲುಡು ದ್ವಾಪರ ಯುಗುಡು ಅಧಿಕಾರ ಪ್ರಕಾರವಾದ ಕಾಂತು ವೈದ್ಯ ಬಾರಿನೊಂದು ಕಾಲ. ಕಾಂತು ವೈದ್ಯ ಬಾರಿನ ಚಿತ್ರನ ಕಾಲುಡು ಇರುವಾಲಿಂದ್ರಾಜಪೇಟ ಸುಂಕಾಡಿ ಬರ್ಕಿರಿ ಕಲ್ವೆರಗನ ಗಟ್ಟೆಚ್ಚಾದ ಗೊತ್ತು ಕಂಗಡೆ ಉರುವೆ ತಾರಡೆ ತಂಡೆಲೆ ಜಾಲಡೆ ಸಿರುದುಪ್ಪೆ ಒಲಿದು ಬರಂದಿನ ಕಾಲ ಎನ್ನ ಪುರ ಹಿರಿಯಕ್ಕಳು ಬಾರಿನ ಕಾಲುಡು ಕೇಂದ್ರಪುರ ಮಾನಿ ಬದುಕರುಪುನ ದೈವತ್ತರು ಯಾನ ಬಾರಿನ ಕಾಲುಡು ಕಲ್ವೆರನ ಕನಗಟ್ಟೆಚ್ಚಾದ ಗೊತ್ತು.
ಈ ಸ್ತ್ರೀಯರ ಸಿಟ್ಟಿನಿಂದ ಉತ್ಪತ್ತಿಯಾದದ್ದು ಅಂತ ಲೆಕ್ಕ. ಸಾಮಾನ್ಯ ಸಿಟ್ಟಿನಿಂದ ಉತ್ಪತ್ತಿಯಾದ ಶಕ್ತಿಗಳನ್ನು ಮನೆಯಲ್ಲಿ ನಂಬಬಾರದು. ಈಗ ನಾವು ಮನೆಯಲ್ಲಿ ವೀರಭದ್ರ, ಭೈರವ ಎಲ್ಲ ನಂಬುವುದಿಲ್ಲ. ವೀರಭದ್ರ ಸಿಟ್ಟಿನ, ಶಿವನ ಸಿಟ್ಟಿನಿಂದ ಉತ್ಪತ್ತಿಯಾದ್ದು ಅಂತ ಲೆಕ್ಕ. ಹಾಗೆ ಸ್ತ್ರೀಯರ ಸಿಟ್ಟಿನಿಂದ ಉತ್ಪತ್ತಿಯಾದದ್ದು ಮಂತ್ರದೇವತೆ ಅಂತ ಒಂದು ಯಾವುದೋ ಒಂದು ತಾಮಸ ಶಕ್ತಿ. ಅದನ್ನು ಒಂದು ಕಾಲಕ್ಕೆ ಎಲ್ಲ ಜೋಯಿಸರಿಗೂ ಕೂಡ ಯಾರು ಹೇಳಿದ್ರು ಕೂಡ ಮಂತ್ರದೇವತೆ ಬಂದಿದ್ದೆ, ನೀವು ಅದನ್ನು ನಂಬಬೇಕು. ಆಮೇಲೆ ಬರೀ ನಂಬಿದರೆ ಸಾಲದು, ಅದನ್ನು ಶಿಫ್ಟ್ ಮಾಡಬೇಕು ಪುನಃ ಅದು ಚಾವಡಿಗೆ ಹೋಗಬೇಕು ಅಂತ ಹೇಳ್ತದೆ, ಗುಡಿ ಬೇಕು ಅಂತ ಹೇಳ್ತದೆ, ಗುಡಿ ಕಟ್ಟಬೇಕು, ಕೋಲ ಮಾಡಬೇಕು ಅಂತ ಹೇಳ್ತದೆ. ಅದೆಲ್ಲ ಆಗಿ ಕೊನೆಗೆ ಒಂದು ಜೋಯಿಸರು ಅದು ಮಾಟದಿಂದ ಬಂದದ್ದು, ಅದನ್ನು ವಿಸರ್ಜನೆ ಮಾಡಬೇಕು ಅಂತ ಹೇಳ್ತಾರೆ. ವಿಸರ್ಜನೆ ಮಾಡಿದ ಮೇಲೆ ಅವರಿಗೆ ಮತ್ತೆ ಹೇಳ್ತಾರೆ ಯಾರು ಇನ್ನೊಬ್ಬರು, ಅದು ವಿಸರ್ಜನೆ ಮಾಡಿದ ತಪ್ಪು, ಪುನಃ ನಂಬಬೇಕು. ಇದು ಈ ಥರದ್ದು ಒಂದು. ಈ ಮಂತ್ರದೇವತೆ ಬಗ್ಗೆ ನಾವು ಹೇಳುವಾಗ ಬಹಳ ಜಾಗೃತೆಯಿಂದ ಹೇಳೋದು. ಯಾಕಂದರೆ ಕೆಲವರಿಗೆ ತುಂಬ ನಂಬಿಕೆ ಇದ್ದು ಅಪ್ಪೆ ಮಂತ್ರದೇವತೆ ಅಂತಲೇ ಹೇಳೋದು. ಹಾಗೆ ಜಾಗೃತೆಯಿಂದ ನಾವು ಹೇಳುವುದು ಯಾವಾಗಲೂ. ತುಂಬ ನಂಬಿಕೆಯಿಂದ ಬಂದವರಿಗೆ ಬೇಡ ಅಂತ ಹೇಳುವುದೇ ಇಲ್ಲ, ನೀವು ಅದನ್ನು ನಂಬಿ ಮುಂದುವರಿಸಿ ಅಂತ ಹೇಳೋದು ನಾವು. ಹಾಗೆ ಇಂಥದ್ದು ಈ ದೈವಗಳು ಕೂಡ ಹಾಗೆ ನನಗೆ ಏನು ಕೊಡ್ತಿ ಅಂತ ಈ ಪಾತ್ರೆಗಳು ಕೇಳುವುದುಂಟಲ್ಲ, ಅದು ಅಸಂಬದ್ಧ ಅಂತ ನಿಮ್ಗೆ ಅನಿಸೋದಿಲ್ಲ? ಈಗ ಎಲ್ಲರೂ ಕೂಡ ಇದು ಮಾಡಿದ್ರೆ ನನಗೇನು ಕೊಡ್ತಿ ಅಂತ ಕೇಳುದು. ನಾವು ಕೊಡ್ಬೇಕು ಆ ಶಕ್ತಿಗಳಿಗೆ, ಅವರು ನಮಗೆ ಕೊಡುವುದು. ಹಾಗಾಗಿ ನಾವು ನನಗೇನು ಕೊಡ್ತಿ ಅಂತ ಒಂದು ಹೇಳುವ ಪಾತ್ರಗಳನ್ನು ನಂಬಾರ್ದು. ಮತ್ತು ಇಂಥದ್ದು ನಡೆಯುತ್ತದೆ. ನಂಬಿಕೆಯನ್ನು ನಾವು ಕ್ವಶನ್ ಮಾಡಲಿಕ್ಕೆ ಸರಿಯಾಗುವುದಿಲ್ಲ. ಹಾಗಾಗಿ ಅವರು ನಂಬಿಕೆಯಿಂದ ಮಾಡಿದರೆ ಮಾಡಲಿ. ನಮ್ಮನ್ನೇ ಕೇಳಿದರೆ, ನಾವು ನಂಬಬೇಕಂತ ಕೇಳಿದರೆ ನೀವು ಬೇಡ ಅಂತ ನಾವು ಹೇಳ್ತೇವೆ. ಮತ್ತು ಇಡೀ ಸಮಾಜವನ್ನು ತಿದ್ದುವಂಥ ಜನ ನಾವಲ್ಲ. ಹೌದು.
ಲಕ್ವೆ ಬೆಂದ್ರಡಬೇಕು ಚಂದ್ರಡ ತಂಪಾದ ತುಳಸಿ ಮಂಟಕ ಬರ್ತದೆ. ಚಂದ್ರ ಜಪ ಸೂರ್ಯ ಕಪ್ಪುನ ಕರ್ತದ ಅಟ್ಟದ ಮುಂದುಲೆಚ್ಚಿನ ದೀದಿ ಮೂಜಿ ಕಣ್ಣ ಪರನು ತೆಪ್ಪಿ ಅಡಿಯಾರ ತೆಪ್ಪು ಮೇಲಾರ ಕಣ್ಣಿ ತೆತ್ತದು ಅಪ್ಪನ ಎದುರಾಡಿಲಿದ್ದ ಅಪ್ಪನ ಕಾಲು ಗಡ್ಡ ಹೂಡುದು. ಅಪ್ಪೇ ನಮ್ಮ ಬರಿಕೆಗೆ ಬರಗಾಲ ಬೈದನ ಕಲ್ವರ ಕನಗಟ್ಟೆ ಹೆಚ್ಚಾಗುವುದು ಮಾನವಂತ ಪೊನ್ನುಲೆಗೆ ಬದುಕರೆಚ್ಚಿ ಬಾಲರೆಚ್ಚಿ ಅವಗನ್ನಾಡ ನಮಗೊಂದು ಕಲ್ವೆರ್ ಬತ್ತನ ದೈವ ಬೋಡಪ್ಪೇ ಒಂದು ಕುಂಟಾಡಿ ಬರ್ಕೆ ಅಧಿಕಾರ ಪ್ರಕಾರ ಬೆರಿಬಾಡೊಂದು ಕಾಂತು ಬೈದೆ ಪೋದು ಪೋದು ಬಂಜಲಿಲ್ಲ ಪತ್ತುಂಜ ಬೈದನ ಜಾಲಂದಲಿ ಪೋಪುನೊಂಜಿ ಕಾಲ ಇನಿಮುಟ್ಟ ಬರಂದಿನ ಕಾಂತು ಬೈದನ ದಾನಗಜ್ಜ ಕಾರಿಡು ಬತ್ತಾರಂದು ಕೆನ್ನಗ ಬರ್ಕೆಗೆ ಬರಗಾಲ ಬೈದನ ಕಲ್ವೇರ್ನ ಗನಗಟ್ಟೆ ಹೆಚ್ಚಾದ ಕೂತುಡು ಎಂಕೊಂಜಿ ಕಲ್ವೇರ್ ಬತ್ತನ ದೈವ ಉಂಡಾ ಅಂದ್ ಕೆನ್ನಗ ಕಾಂತು ಬೈದ ಅಚ್ಚಿತ್ತನ ದೈವನ್ನ ಬರ್ಕೆಡಿಚ್ಚಪ್ಪ ಓಲು ಉಂದೊಂದು ಯೋಚನೆ ಮಲ್ಪುನಗ ಸಾವಿರದ ತೆಂಗನ ಮಲಯಾಳ ದೇಶಡು ಕುಂಟಾಲ ಚಂದ್ರಿ ಕುಂಟಾಲ ಮಂತ್ರಿ ನಾಡುಡೆ ಒಂದು ತೆಂಗನ ಮಲಯಾಳ ದೇಶಕ್ಕೆ ಪೋಪುನ ಚಿತ್ರಂಜಿ ಕೊಡ್ತು ತಡಮದ ಬಾಕಿಲು ಉಂಟು ಜಾಲಾಡಪುನ ಸಕ್ಮಾಲ್ ಕೊನ್ನೆತ್ತದೆ. ಅವಗನ್ನಾಡ ಕುಂಟಾಲ ಮಂತ್ರಿ ಕುಂಟಾಲ ಮಂತ್ರಿ ಉಲ್ಲೇರ ಇತ್ತಿರಕ್ಕೆ ಚಿತ್ರ ಕೊಡ್ತದೆ. ಉಪ್ಪರ ಉಲ್ಲೇರಿ ಬೇರೆ ಬಸ್ತೇನೆ ಬೇರೆ ಬದ್ರೆ ನೀರು ಬಸ್ತೇನೆ ನೀರು ಬದ್ರೆ ಮಧ್ಯಾಹ್ನದ ಮಾಪೂಜೆ ಕರ್ಕೊಂಡು ಉಲ್ಲೇರಿ ಬರ್ಪುನ ವಿಚಾರ. ಆ ಮುಹೂರ್ತಗಳಿಗೆ ಕಾಂತು ವೈದ್ಯ ಗೆಂದತಾಳೆದ ಪದ್ಮಗಟ್ಟೆಡು ಕುಲೊಟ್ಟಿ ಕುಂಟಾಲ ಕುಂಟಾಲ ಮಂತ್ರಿ ಮಧ್ಯಾಹ್ನದ ಮಾಪೂಜೆನೆ ಕರ್ತೊಂದು ಚಾವಡಿ ಅವರ ಬರ್ಪುನ ಚಿತ್ರ ಕೊಡ್ತದೆ. ಕಾಂತು ವೈದ್ಯ ದಿನಕಲಕ್ಕೆ ಸೋಲು ಸೋಲ್ಮೆ ಸಂದೇಹ ಮತ್ತೊಂಡಿ ಇನಿಮುಟ್ಟವರನ್ನ ಕಾಂತು ವೈದ ದಾನೆ ಕಚ್ಚ ಕಾರಿಡು ಬತ್ತ ಅಂದ ಕೆನ್ನಗ ಕೆನ್ನ ಬರ್ಕೆಗೆ ಬರಗಾಲ ವೈದ್ಯನ ಕಲ್ವೇರ್ನ ಕನಗಟ್ಟಿ ಚಾದು ಒತ್ತುದು ಬದುಕರೆಚ್ಚಿ ಬಾಲರೆಚ್ಚಿ ಮಾನವಂತ ಪೊನ್ನುಗೆ ಬಾಲರೆ ಬದುಕರ ದಾಂತಿರೆಚ್ಚಿ ಕಾಲ ಬರ್ತದೆ. ಅಪಗಂದಾಣೆ ಕೊಂಚ ಕಲ್ವೇರ್ ಬತ್ತನ ದೈವ ಕೊರ್ಪರೇ ಅಂದ ಕೆನ್ನಗ ಕಾಂತು ವೈದ ಈ ವಾ ದೈವನು ಕೊಂದು ಹೋಗಪ್ಪ ಮಲೆಭೂತ ಮೈಸಂದಿ ಪಿಲಿಭೂತ ಪಿಚ್ಚಂಡಿ ಆಜಿ ಕೈತ ಮೂಜಿ ಮುಖದ ಜುಂಬು ಜುಮಾದಿನ ಕೊಂದು ಗೋಪರ ಅಂದ ಕೆನ್ನಗ ಅಂಚಿತ್ತನ ದೇವುಲೆನ್ನ ಬರ್ಕೆಡ ತಪ್ಪುಗು ಸಾವಿರ ಉಂಡು ಈರು ಕೊರ್ಪಾಟ ಯಾನು ಕೊಂದು ಕೋಪೆಡ ತುಂಬಿ ದೇವರ ಎಡಬಾಗುಡು ಮನೆ ದೇವರ ಬಲಬಾಗುಡು ಎತ್ತಿನ ದೈವ ತಪ್ಪು ಬೋನದ ಕದರಿ ಮುಡಿತ ಜನನ ಕೇಂದ್ರ ಬಿಟ್ರೆ ಕಾಂತು ಬೈದ ಎರನ ಕೇಂದ್ರ ಎರನ ಕೇರುಣ ಚಿತ್ರೊಂಜಿ ಕಾಲ ಏರು ಕಾಂತು ಬೈದ ಅಂಚಿತ್ತನ ದೈವನಿ ಕೊಂದು ಪೋಪಡ ಇನಿ ಬತ್ತದ ಎಲ್ಲ ಕೊಲ್ಪುನ ದೈವತ್ತು ಆ ದೈವನಿ ಕುನಡನ್ನಾಡ ದೇಶ ತಿರ್ಗಲ ಭಾಷೆ ಕಲ್ಪುಲ 74 ದೇಶ ತಿರ್ಗಲ 74 ಭಾಷೆ ಕಲ್ಪುಲ ಅಪಗನ್ನಾಡ ಅಧಿಕಾರ ಪ್ರಕಾರವಾದ ದೈವ ವರ್ಷದ ಕೊರ್ಪೆ ಅಂದು ಬಂಡೇರಿ ಕಾಂತು ಬೈದನ ಅಧಿಕಾರ ಪ್ರಕಾರ ದೇಶ ತಿರ್ಗಯ ಭಾಷೆ ಕಲ್ಪಯ ಕಾಂತು ಬೈದ ಬರ್ಕೆದ ನೆನಪಾಗ್ಲು ಸಾರಪ್ಪ ತೆಂಕನ ಮಲಯಾಳ ದೇಶ ಕಾಂತು ಬೈದ ಬರ್ಪೆ ಇರ್ನ ದೈವದ ದೇಶ ತಿರುಗಿದ ಭಾಷೆ ಕಲ್ಪದ ಬೈದ ಇರ್ನ ದೈವನಿನ್ನ ಬರ್ಕೆ ಕೊರಲೆ ಅಂತ ಕೆನ್ನಾಗ ಕಾಂತು ಬೈದ ಆಟಿ ಹೆಸರು ತಿಂಗಳು ಬುಧವಾರ ದಿನದ ಗಲಿಗೆಡಿ ಮೈಲ ಮಾಪಲ ಮಡಿತುಪ್ಪಲ ಅಂದು ಬಂಡಿರಿ ಕಾಂತು ಬೈದನ ಮೈಲ ಮಾಪ ಮಡಿತುತ್ತೆ ಜೋಡು ಜೋಡನ ಜೋಡೆ ಅಡಿಕೆದ ಪಾಲೆ ತೋಟದ ಬಿಂಗಾರ ಪಂಚೋಲಿ ಬಚ್ಚಿರ ಬೇರಡಕ ಬಜ್ಜೆಯಿ ಪೊಲೀಸುನ್ನ ತುಂಬೆದ ಪೂ ಕೇಪಲ ಪೂಟು ಮಂತ್ರುಡು ಮಾನದ ತಂತ್ರುಡು ಕುಲ್ಲಾದ ಜೋಲಿಗೆ ಮಲ್ಪ ಅಂದು ಬಂಡಿರಿ ಇನಿ ಮುಟ್ಟ ಎನ್ನ ದೈವ ಕಾಂತು ಬೈದ ನನ್ನ ಮಿತ್ತಿಗೆ ನಿನ್ನ ದೈವ ಅಂದು ಬಂಡಿರಿ ಈ ದೈವನ ಬಸೊಂದು ಕೋನಗ ಮರಪದು ಉಂಟಡ ನೆಲಪದು ಕುಲ್ಲಡ ಅಪ್ಪನ ಬಿರಡು ಬಾಲೆ ಬತ್ತಾಗ ಬೆರಡದ ಬಿರಡು ಕಿನ್ನಿ ಬತ್ತಾಗ ಸೂಜಿದ ಬಿರಡು ನೂಲು ಬತ್ತಕ್ಕ ಪೆತ್ತದ ಬಿರಡು ಕಂಜಿ ಬತ್ತಲಕ್ಕ ಮದ್ಮಾಯನ ಬಿರಡು ಮದ್ಮಾಲ್ ಬತ್ತಲಕ್ಕ ಬರ್ಬೋಲ್ ಕಾಂತು ಬೈದ ನಿನ್ನ ಬರ್ಕೆದ ಬಾಮನು ಬೆಲಗಾದ ಕೊರ್ಪಲು ಪನ್ಪುನ ಭಾಷೆನು ಉಂಟಾಲದಂತೆ ಗುರಿಯರು ಆಟಿ ಹಸಿರು ತಿಂಗಳು ಬುಧವಾರದಂತ ಗಲಿಗೆಡೆ ಕಾಂತು ಬೈದನ ಮಟ್ಟಲಿಗೆ ಮುರಿಯೆ.